ಐದು ಸಾವಿರಕ್ಕೂ ಹೆಚ್ಚು ಸೀರೆಗಳು, ಕಾಸ್ಟ್ಲಿವಾಚ್ಗಳು, ಮಹಾಪರ್ವ ಧಾರಾವಾಹಿ ನಟಿ ಅಶ್ವಿನಿಗೌಡ ಲೈಫ್ ಸ್ಟೈಲ್ ಹೇಗಿದೆ ಗೊತ್ತಾ? ನೋಡೋಣ ಬನ್ನಿ. ಕನ್ನಡ ಕಿರುತೆರೆ ಹಾಗೂ ಚಿತ್ರರಂಗದಲ್ಲಿ ತಮ್ಮ ಅದ್ಭುತ ನಟನೆಯ ಮೂಲಕ ಮಿಂಚಿದ ನಟಿ ಅಶ್ವಿನಿಗೌಡ ಅವರು ಸಖತ್ ಸಿಂಪಲ್ ಆಗಿದ್ರು ಅವರ ಲೈಫ್ ಸ್ಟೈಲ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸೀರೆ ಪ್ರೇಮಿಯಾಗಿರುವ ಅಶ್ವಿನಿಗೌಡ ಅವರ ಬಳಿ ಐದು ಸಾವಿರಕ್ಕೂ ಹೆಚ್ಚು ಸೀರೆಗಳ ಕಲೆಕ್ಷನ್ ಇದೆ ಅನ್ನೋ ವಿಚಾರ ನಿಮ್ಗೆ ಗೊತ್ತಿದ್ಯಾ? ಹಾಗಿದ್ರೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ರಾಜಾ ಹುಲಿ ಸಿನಿಮಾ ಖ್ಯಾತಿಯ ನಟಿ ಅಶ್ವಿನಿಗೌಡ ಅವರು ಕೇವಲ ನಟಿಯಷ್ಟೇ ಅಲ್ಲ, ನಿರ್ಮಾಪಕಿ, ಕನ್ನಡ ಪರ ಹೋರಾಟಗಾರ್ತಿ ಗುರುತಿಸಿಕೊಂಡಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಧಾರಾವಾಹಿಗಳು, ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಜನಪ್ರಿಯತೆಯನ್ನ ಗಳಿಸಿಕೊಂಡಿದ್ದಾರೆ. ಅಶ್ವಿನಿಗೌಡ ಅವರ ಲೈಫ್ ಸ್ಟೈಲ್ ಇಂಟ್ರೆಸ್ಟಿಂಗ್ ಆಗೇ ಇದೆ. ಬಹುತೇಕ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ಸೀರೆಗಳಲ್ಲಿ ಮಿಂಚಿದ್ದ ನಟಿ ಅಶ್ವಿನಿಗೌಡ ಅವರ ಸೀರೆಗಳ ಕಲೆಕ್ಷನ್ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿದೆ. ಸೀರೆ ಕಲೆಕ್ಷನ್ ಎಷ್ಟಿದೆ? ಇತ್ತೀಚೆಗೆ ಡಿಜಿಟಲ್ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಟಿ ಅಶ್ವಿನಿಗೌಡ ಅವರ ಹೋಮ್ ಟೂರ್ ವಿಡಿಯೋ ಮಾಡಲಾಗಿದೆ. ಈ ವೇಳೆ ಅವರ ಸೀರೆಗಳ ಕಲೆಕ್ಷನ್ ಬಗ್ಗೆ ಕೇಳಲಾಗಿದೆ. ಸುಮಾರಿದೆ. ನಮ್ಮನೆಯಲ್ಲಿ ನಾಲ್ಕು ರೂಮ್ ಇದೆ. ಅದರಲ್ಲಿ ಒಂದು ರೂಮ್ ನಮ್ಮ ತಾಯಿಗೆ ಬಿಟ್ಕೊಟ್ಟಿದ್ದೇನೆ. ಮಿಕ್ಕ ರೂಮ್ನಲ್ಲಿ ಎಲ್ಲವೂ ನನ್ನ ವಸ್ತುಗಳೇ ಇರುತ್ತೆ. ಟೋಟಲ್ ಆಗಿ ನೋಡಿದ್ರೆ ಐದು ಸಾವಿರ ಸೀರೆಗಳಂತೂ ಇದೆ. ಯಾಕಂದ್ರೆ ಸೀರೆ ಪರ್ಚೇಸ್ಗೆ ಹೋದಾಗ ನಾವು ಒಂದು ಅಥವಾ ಎರಡು ಸೀರೆಗಳನ್ನ ಪರ್ಚೇಸ್ ಮಾಡಲ್ಲ. ಆಮೇಲೆ ನಾವು ಪರ್ಚೇಸ್ ಮಾಡುವ ಎಲ್ಲಾ ಸೀರೆಗಳು ಹತ್ತು ಸಾವಿರ ರೂಪಾಯಿ ಅಥವಾ ಲಕ್ಷಾಂತರ ತಗೋತೀವಿ ಅಂತೇನಿಲ್ಲ ಅಂತ ಹೇಳ್ತಾರೆ ಅಶ್ವಿನಿಗೌಡ. ಪಾತ್ರಕ್ಕೆ ತಕ್ಕಂತೆ ಸೀರೆ ಪರ್ಚೇಸ್. ಅಶ್ವಿನಿಗೌಡ ಅವರು ತಮ್ಮ ಶೂಟಿಂಗ್ಗೆ ಬಳಸುವ ಮತ್ತು ಡೈಲಿ ವೇರ್ ಅಂತ ಎರಡು ಸಪರೇಟ್ ವಾರ್ಡ್ರೋಬ್ನಲ್ಲಿ ಅವರ ಸೀರೆಗಳನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ. ಈಗ ನಾವು ತಾಯಿ ಪಾತ್ರ ಮಾಡುತ್ತಿದ್ದೇವೆ ಅಂದಾಗ ನಮಗೆ ಕಾಟನ್ ಸೀರೆ ಬೇಕಾಗಿರುತ್ತೆ. ಅದು ಇನ್ನೂರು ರೂಪಾಯಿ ಆಗಿರ್ಬೋದು, ಐನೂರು ರೂಪಾಯಿ ಆಗಿರ್ಬೋದು, ಅಥವಾ ಪ್ರೀಮಿಯಂ ಕ್ವಾಲಿಟಿ ಅಂತಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಆಗಿರ್ಬೋದು. ಆ ಪಾತ್ರಕ್ಕೆ ನಮಗೆ ಏನು ಡಿಮ್ಯಾಂಡ್ ಮಾಡ್ತದೆಯೋ, ಆ ಸಂದರ್ಭಕ್ಕೆ ಏನು ಡಿಮ್ಯಾಂಡ್ ಮಾಡ್ತದೆಯೋ ಅದನ್ನ ತಗೋತೀವಿ. ಶೂಟಿಂಗ್ಗೆ ಎಲ್ಲ ನನ್ನದೇ ಸೀರೆಗಳನ್ನ ಕ್ಯಾರಿ ಮಾಡ್ತೇನೆ ಅಂತಾರೆ ಅಶ್ವಿನಿಗೌಡ. ಕಾಸ್ಟ್ಲಿಯೆಸ್ಟ್ ಸೀರೆ ಯಾವುದು? ನನ್ನ ಹತ್ರ ಇರುವ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಅಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರದಲ್ಲಿ ಇರಬಹುದು. ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಸೀರೆಗಳಿಗೆ ತೆಗೆದಿಡ್ತೀನಿ. ನನಗೆ ಸೀರೆ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಸಿಂಪಲ್ ಕಾಟನ್ ಸೀರೆಯಾದ್ರೂ ಉಟ್ಕೊಳ್ತೇನೆ, ಗ್ರ್ಯಾಂಡ್ ರೇಷ್ಮೆ ಸೀರೆಯಾದ್ರೂ ತಗೊಳ್ತೀನಿ ಅಂತ ಅಶ್ವಿನಿಗೌಡ ಹೇಳಿಕೊಂಡಿದ್ದಾರೆ. ಅಶ್ವಿನಿಗೌಡ ಅವರ ಬಳಿ ಹತ್ತಕ್ಕೂ ಹೆಚ್ಚು ವಾಚ್ಗಳ ಕಲೆಕ್ಷನ್ ಇದೆಯಂತೆ. ವಾಚ್ಗಳ ಬಗ್ಗೆ ಮಾತನಾಡಿ, ನನಗೆ ವಾಚ್ಗಳಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್. ತಗೊಂಡ್ರೆ ವಾಚ್ಗಳನ್ನ ಕ್ಲಾಸ್ ಆಗಿಯೇ ತಗೋಬೇಕು. ಇನ್ನು ತುಂಬಾ ಕಾಸ್ಟ್ಲಿದೆಲ್ಲ ಇರುತ್ತೆ, ಲಕ್ಷಾಂತರ ಹಾಗೂ ಕೋಟ್ಯಾಂತರ ರೂಪಾಯಿದೆಲ್ಲ ಇರುತ್ತೆ. ಆದರೆ ನಮ್ಮ ಯೋಗ್ಯತೆ ಮತ್ತು ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ನಾವು ಏನು ಅಫೋರ್ಡ್ ಮಾಡಬೇಕಾಗುತ್ತೋ ಅದನ್ನ ತಗೋಬೇಕು ಅಷ್ಟೇ ಅಂತಾರೆ ನಟಿ ಅಶ್ವಿನಿಗೌಡ. ವಿಶೇಷ ಅಂತಂದ್ರೆ ಅವರ ತಂದೆ ಯೂಸ್ ಮಾಡ್ತಿದ್ದ ವಾಚ್ಗಳನ್ನ ಕೂಡ ಅವರು ಯೂಸ್ ಮಾಡ್ತಿದ್ದಾರಂತೆ. ಹಾಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you.